ನಮ್ಮ ಇಡೀ ಊರಲ್ಲಿ ನನ್ನೆಲ್ಲ ಗೆಳತಿಯರನ್ನ ಮದುವೆ ಮಾಡ್ಬಿಟ್ರು. ಬಟ್ ನಮ್ಮ ತಂದೆ ಮಾತ್ರ ನನ್ನ ಮಗಳು ಓದ್ಬೇಕು, ನನ್ನ ಮಗಳು ಯಾವತ್ತು ನಾನು ಅಪ್ಪ ಮದುವೆ ಆಗ್ತೀನಿ ಅಂತ ಕೇಳ್ತಾಳೆ, ಅಲ್ಲಿವರೆಗೂ ಮದುವೆ ಮಾಡೋದಿಲ್ಲ, ನನ್ನ ಮಗಳು ಯಾರ ಹತ್ರನೂ ಕೈ ಚಾಚಿ ದುಡ್ಡು ಬೇಡಬಾರ್ದು ಅಂತ ಹೇಳಿ ನನ್ನ ಅಪ್ಪ ಓದಿಸಿದ್ರು. ನನ್ನ ಅಪ್ಪ ಓದಿಸಿದ್ರು. ನನ್ನ ಇಡೀ ಊರಿಗೆ ಮೊದಲನೇ. ಇವತ್ತು ನನ್ನ ಅಪ್ಪ ಕೊಟ್ಟಿದ್ದ ಶಿಕ್ಷಣ, ನನ್ನ ತಂದೆ ಕೊಟ್ಟಿದ್ದ ಶಿಕ್ಷಣ, ನಾನು ಹಳ್ಳಿಯಿಂದ ಬಂದವಳು. ಇವತ್ತು ನಿಮ್ಮ ಮುಂದೆ, ಅದು ಚಿತ್ರದುರ್ಗ ಎಲ್ಲಿಂದ ಗೊತ್ತಿಲ್ಲ ಒಂದು ಸಂಸ್ಥೆಯಲ್ಲಿ ಇವತ್ತು ಇಷ್ಟೆಲ್ಲ ಸಾವಿರಾರು ಜನರ ಮುಂದೆ, ಇಷ್ಟು ದೊಡ್ಡ ವೇದಿಕೆಯಲ್ಲಿ, ಇಂಥ ಪರಮ ಪೂಜ್ಯ ಸನ್ನಿಧಿಯಲ್ಲಿ, ಇಂಥವರೆಲ್ಲ ಕಲಾವಿದರು ವಿದ್ಯಾವಂತರ ಎದುರುಗಡೆ ಒಂದು ಸಾಮಾನ್ಯ ಹಳ್ಳಿಯಿಂದ ಬಂದಂತ ಹುಡುಗಿ ನಿಮ್ ಮುಂದೆ ಮೈಕಲ್ಲಿ ಮಾತಾಡ್ತಾಳೆ ಅಂದ್ರೆ ಆ ಶಕ್ತಿ ಕೊಟ್ಟಿದ್ದು ನನ್ನ ತಂದೆ ಮತ್ತೆ ಅದು ಶಿಕ್ಷಣ. ಶಿಕ್ಷಣ ಅಷ್ಟೊಂದು ಮುಖ್ಯ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾ ಇದ್ರು, ಶಿಕ್ಷಣ ಅಂದ್ರೆ ಯಾವ ಯಾವ ತರ ಹುಲಿ ಹಾಲಿನಂತೆ. ಶಿಕ್ಷಣ ಅಂದ್ರೆ ಹುಲಿ ಹಾಲು ಕುಡಿದವರು ಘರ್ಜಿಸಲೇಬೇಕು. ಎಲ್ಲಿ ಗಂಡ್ಮಕ್ಳು ಪೊಲೀಸರು ಬೇರೆ ಬರಲೇ ಇಲ್ಲ ವೇದಿಕೆ ಮೇಲೆ. ಬನ್ನಿ ಬನ್ನಿ ಪ್ಲೀಸ್. ನಮ್ಮ ಪೊಲೀಸ್ ಅಧಿಕಾರಿ ಒಬ್ಬರಿದ್ದಾರೆ, ಕವಿತಾ ಬನ್ನಿ ಪ್ಲೀಸ್ ಕಮ್. ನಿಮ್ಮ ತರಳುಬಾಳು ಸಂಸ್ಥೆಯಲ್ಲಿ ಓದಿದಂತ ಹೆಣ್ಮಕ್ಳು ಚಪ್ಪಾಳೆ ಹೊಡಿಬೇಕು ನೀವು. ದೊಡ್ಡ ಪೊಲೀಸ್ ಅಧಿಕಾರಿ. ನಮ್ಮ ಹೆಣ್ಮಕ್ಳು ಲೋಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಏನಾದ್ರು ಸ್ಪಂದಿಸ್ಲಿಲ್ಲ ಅಂದ್ರೆ ನಾವು ಫೋನ್ ಮಾಡೋದೇ ಇವರಿಗೆ, ಕವಿತಾ ನೋಡವ ಅಲ್ಲಿ ಲೋಕಲ್ ಪೊಲೀಸ್ ಸ್ಟೇಷನ್ ಪೊಲೀಸ್ ಅವರು ಸ್ಪಂದಿಸ್ತಾ ಇಲ್ಲ ಅಂದ್ರೆ ಸ್ವಲ್ಪ ನೋಡವ ಅಂದ ತಕ್ಷಣ ಇಮಿಡಿಯೇಟ್ಲಿ ತಗತಾರೆ ಫೋನ್. ಏನಕ್ಕೆ ಆ ಹೆಣ್ಮಕ್ಳು ಬಂದಾಗ ನೀವು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ. ಪೊಲೀಸ್ ಅವರು ಯಾರು ಎಲ್ಲರೂ ಕೆಟ್ಟವರಲ್ಲ, ಅವ್ರಿರೋದೇ ನಮ್ಮನ್ನ ಕಾಪಾಡೋದಕ್ಕೆ. ನಿಮ್ಗೆಲ್ಲರಿಗೂ ಹೇಳ್ತೀನಿ, ಇಡೀ ದೇಶದಲ್ಲಿ ಇವತ್ತು ಬೆಂಗಳೂರಿಗೆ ಅತಿ ಹೆಚ್ಚು ಸುರಕ್ಷಿತ ಹಲೋ ಸುರಕ್ಷಿತವಾದ ನಗರ ಅಂತ ಒಂದು ರೀಸೆಂಟ್ ಒಂದು ಸರ್ವೆ ಹೇಳಿದೆ. ಅದು ಯಾರಿಂದ? ಅದು ಪೊಲೀಸಿಂದಾನೆ. ಪೊಲೀಸ್ ಇಲ್ಲ ಅಂತಂದ್ರೆ ಒಬ್ಬನೊಬ್ಬನ ಹೊಡೆದಾಕೋನು, ಒಬ್ಬನೊಬ್ಬನ ಒಳಗಾಕೋನು. ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನೀವು ಹೆಣ್ಣು ಮಕ್ಕಳು ಏನೇ ತೊಂದರೆ ಆದ್ರೆ ಪೊಲೀಸ್ ಸ್ಟೇಷನ್ ಹೋಗೋದಕ್ಕೆ ಭಯ ಬೀಳ್ಬೇಡ್ರವ. ಅವ್ರಿರೋದೇ ನಮ್ಮನ್ನ ಕಾಪಾಡಕ್ಕೆ, ಅವ್ರಿರೋದೇ ನಮ್ಮನ್ನ ನೋಡ್ಕೊಳಕ್ಕೆ. ಅತ್ತೆ ಮಾವ ಸ್ವಾಮೀಜಿ ತುಮಕೂರಲ್ಲಿ ನೀವು ನಿಂತ್ಕೋಬಹುದು, ಎಲ್ಲ ಮಕ್ಕಳು ನೋಡ್ತಾರೆ ಪಾಪ, ನೀವು ವೇದಿಕೆ ಮೇಲೆ ಹಾಕ್ತಾರೆ. ಪ್ಲೀಸ್, ಅದು ಪ್ರೌಡ್ ಪ್ರಿವಿಲೇಜ್, ಪ್ಲೀಸ್ ಕಮ್. ಏ ಚಪ್ಪಾಳೆ ಹೊಡಿಬೇಕಪ್ಪ. ನಮ್ಮ ನೋಡಿ ಬೆಳಗ್ಗಿಂದ ರಾತ್ರಿವರೆಗೂ ಊಟ ತಿಂತಾರೋ, ಟಾಯ್ಲೆಟ್ ಇಲ್ವೋ, ಪಾಪ ಪೀರಿಯಡ್ಸ್ ಆಗಿದ್ದು ಪ್ಯಾಡ್ ಚೇಂಜ್ ಮಾಡಕ್ ಆಗುತ್ತೋ ಇಲ್ವೋ, ಮಕ್ಳಿರ್ತಾರೆ ಮನೆಯಲ್ಲಿ, ಹಗಲು ರಾತ್ರಿ ಕಾಯ್ತಾ ನೋಡಪ್ಪ ನಮ್ಮನ್ನ. ಕಾಯ್ತಾರೋ ಇಲ್ವೋ? ಕಾಯ್ತಾರ? ಎಷ್ಟ್ ಜನ ಇಲ್ಲಿ ಪೊಲೀಸ್ ಅಧಿಕಾರಿ ಆಗ್ಬೇಕು ಕೈ ಎತ್ತಿ ನೋಡಪ್ಪ. ಇಲ್ಲಿ ಎಲ್ಲ ಮಕ್ಕಳು ಪೊಲೀಸ್ ಅಧಿಕಾರಿ ಅಂತಾರೆ ನೋಡಿ, ಅಲ್ಲಿ ಆಗ್ತಾರೆ, ಓ ಇಲ್ಲೂ ಆಗ್ತಾರೆ, ಇಲ್ಲೂ ಆಗ್ತಾರೆ. ವಾವ್, ಸೂಪರ್, ಗ್ರೇಟ್, ಖುಷಿ ಆಯ್ತು ನನಗೆ. ಹಾ ನೋಡಿ, ಪೊಲೀಸ್ ಇರೋದೇ ನಮ್ಮನ್ನ ಕಾಪಾಡೋದಿಕ್ಕೆ.
ತುಂಬಾ ಟೈಮ್ ಮಾತಾಡಿದ್ದಾರೆ.
ಭಯ ಬೀಳಬೇಡಿ. ದಿನ ಒಂದು ಸರ್ವೆ ಹೇಳುತ್ತೆ ಸ್ವಾಮೀಜಿ, ಕವಿತಾ ಸ್ವಾಮೀಜಿ ಅವ್ರು ನನ್ನ ಟೀಚರು, ಸೊ ಅಂತ ಹೇಳ್ತಾ ಇರ್ತೀನಿ. ಒಂದು ಸರ್ವೆ ಮಾಡಿದ್ದಾರೆ, ಭಾರತ ದೇಶದಲ್ಲಿ ಅರವತ್ತೆಂಟು ಪರ್ಸೆಂಟ್ ಗಂಡಸರು ದಿನಾ ಹೆಂಡತಿನ ಹೊಡಿಬೇಕು, ಹೊಡೆದ್ರೆ ಮಾತ್ರ ಮನೆ ಸರಿಯಾಗಿ ನಡೆಯುತ್ತೆ ಅಂತ ಅನ್ಕೋತಾರಂತೆ. ಪ್ರತಿ ಮತ್ತೆ ಇನ್ನೊಂದು ಇಪ್ಪತ್ತೆಂಟು ಪರ್ಸೆಂಟ್ ಜನ ಇಡೀ ಭಾರತ ದೇಶದಲ್ಲಿ ಗಂಡಂದಿರು ಪ್ರತಿದಿನ ಹೆಂಡತಿನ ಹೊಡಿತಾರಂತೆ. ಇದು ನಮ್ಮ ದೇಶದಲ್ಲಿ ನಿಜವಾಗ್ಲೂ ನಡೆಯೋದು. ಸೊ ಹಾಗಾಗಿ ದಿನ ಹೊಡೆಯೋದು, ನೀವೇನಾದ್ರೂ ಹಂಗೆ ಎದುರ್ಕೊಂಡು ಮನೇಲಿ ಕೂತ್ರೆ ಸಾಯೋವರೆಗೂ ಹೊಡಿತಾರೆ. ಸೊ ನೀವ್ ಏನ್ ಮಾಡ್ಬೇಕು? ಒಂದಿನ ಒಂದಿನ ಏನ್ ಮಾಡ್ಬೇಕು? ಎಸ್, ಪೊಲೀಸ್ ಸ್ಟೇಷನ್ ಹೋಗಿ ನೋಡಪ್ಪ, ಇನ್ನೊಂದ್ಸಲ ನೀನ್ ನನ್ನ ಮೈ ಮುಟ್ಟಿದ್ರೆ ನೀನ್ ಒಳಗ್ ಹೋಗ್ತೀಯ ಅಂತ ಎದುರಿಸಿದ್ರೆ ಅಟ್ಲೀಸ್ಟ್ ನಿಮ್ಮನ್ನ ಹೆದರ್ಕೊಂಡಾದ್ರೂ ಚೆನ್ನಾಗಿ ನೋಡ್ಕೊಳ್ತಾರೆ ಅನ್ನೋದು ನಮಗೆ. ಶೋಷಣೆಗೆ ಒಳಗಾಗ್ಬೇಡ್ರಿ. ಹೆಣ್ಮಕ್ಳು ಯಾವಾಗ್ಲೂ ಹೇಳೋರು, ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಈ ಜಗತ್ ನಮ್ಮ ನಾಡಿನಲ್ಲಿ ಅಲ್ಪಸಂಖ್ಯಾತರು ಯಾರಾದ್ರೂ ಇದ್ರೆ ಅದು ಹೆಣ್ಣು ಮಕ್ಕಳಂತೆ ಸ್ವಾಮೀಜಿ.
ಹಾಫ್ ಆನ್ ಅವರ್ ಮಾಡ್ತೀನಿ.
ಯಾಕೆ ಅಂದ್ರೆ ಅಂಬೇಡ್ಕರ್ ಪ್ರಕಾರ ಯಾವ ಹೆಣ್ಣು ಮಗಳಿಗೆ ಅಧಿಕಾರ ಇಲ್ಲ, ಯಾವ ಹೆಣ್ಣು ಮಗಳಿಗೆ ಸಂಪನ್ಮೂಲಗಳಿಲ್ಲ, ಆ ಹೆಣ್ಣು ಮಗಳು ಅಲ್ಪಸಂಖ್ಯಾತರೇ.
ಮೇಡಮ್ ಕೊಲಾಬ್ ಕೊಡ್ತೀನಿ ನೋಡಿ.
ನಮ್ಮ ಲತಾಕ್ಕ ಹೇಳ್ತಾ ಇದ್ರು, ನಮ್ಗೆ ಟಿಕೆಟ್ ಕೊಡ್ರಪ್ಪ ಅಂದ್ರೆ ನಿಮ್ಮ ಹತ್ರ ದುಡ್ಡೇನು ಎಷ್ಟು, ನಿಮ್ಮ ಹತ್ರ ಜನಬಲ ಎಷ್ಟು, ನೀವು ಕೊಟ್ಟು ನೋಡ್ರಪ್ಪ, ನಮ್ಗೆ ದುಡ್ಡು ಬೇಕಾಗಿಲ್ಲ, ಜನಬಲ ಸಾಕು, ಗೆದ್ದು ಬರ್ತೀವಿ. ಕಿತ್ತೂರು ರಾಣಿ ಚೆನ್ನಮ್ಮನ ಮಣ್ಣಲ್ಲಿ ಹುಟ್ಟಿರೋರು ನಾವು. ಆ ಎದೆಗುಂದೋದಿಲ್ಲ. ಚಿಕ್ಕ ವಯಸ್ಸಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ತನ್ನ ಗಂಡನನ್ನ ಕಳ್ಕೊತಾಳೆ. ಚಿಕ್ಕ ಮಗುವನ್ನ ಹೆಗಲಿಗೆ ಕಟ್ಕೊಂಡು ಕುದುರೆ ಮೇಲೆ ಹತ್ತಿ ಹೋರಾಟವನ್ನ ಮಾಡ್ತಾಳೆ. ಯಾರ ವಿರುದ್ಧ? ಯಾರ ವಿರುದ್ಧ? ಆ ಬ್ರಿಟಿಷರ ವಿರುದ್ಧ. ಆ ಅಂತ ಚೆನ್ನಮ್ಮನ ನಾಡಲ್ಲಿ, ಅಂತ ಓಬವ್ವನ ನಾಡಲ್ಲಿ ಹುಟ್ಟಿರೋ ಹೆಣ್ಮಕ್ಳಿಗೆ ಜನಬಲ ಇರಲ್ವಾ? ಇರ್ತದಲ್ಲ. ಇಷ್ಟು ಹೇಳ್ತಾ ನೀವೆಲ್ಲರೂ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಶಿಕ್ಷಿತರಾಗಿ ಚೆನ್ನಾಗಿ ಓದಿ, ಯಾರೇ ನಿಮ್ಗೆ ಶೋಷಣೆ ಮಾಡಿದ್ರೆ ಅದು ಮೊಬೈಲ್ ಇರ್ಬೋದು ಅಥವಾ ಮನೆಯಲ್ಲಿ ಇರ್ಬೋದು. ರಾಜಕೀಯ ಜೀವನದಲ್ಲಿ ಒಂದು ತಾಯಿ ಇಂಡಿಪೆಂಡೆಂಟ್ ಆಗಿ ಗೆಲ್ಲೋದು.
ಅಷ್ಟು ಸುಲಭ ಅಲ್ಲ. ನಂತರನೇ ಡೆಂಟಿಸ್ಟ್, ನಾನು ಪೀಡಿಯಾಟ್ರಿಕ್ ಡೆಂಟಿಸ್ಟ್ ಅಂತಂದ್ರೆ ಮಕ್ಕಳ ದಂತ ವೈದ್ಯ ನಾನು. ಅವ್ರ ಮಗಳು ಸಹ ನನ್ನ ಜೂನಿಯರ್. ನಾವು ಪಕ್ಷದಲ್ಲೂ ನೋಡಿದೀವಿ, ತಾಯಿಯಾಗಿ ನೋಡಿದೀವಿ, ನಟಿಯಾಗಿ ನೋಡಿದೀವಿ. ಬಹಳಷ್ಟು ಅವಮಾನಗಳನ್ನ ಹೊತ್ತಿ ಇವತ್ತು ಯಶಸ್ಸಿನತ್ತ ಬಂದಿರೋದು. ಎಲ್ಲ ಹೆಣ್ಮಕ್ಳು ಅಷ್ಟೇನೆ, ಎಲ್ಲ ಹಂತದಲ್ಲಿ ಅವಮಾನಗಳು ಸಹಜ. ಯಾರು ಅವಮಾನಗಳಿಂದ ಬರೋದಿಲ್ಲ. ಅಕ್ಕ ಮಹಾದೇವಿಯವರು ವಚನ ನಿಮ್ಗೆಲ್ರಿಗೂ ಗೊತ್ತಿರಬೇಕು, ಬೆಟ್ಟದ ಮೇಲೊಂದು ಮೃಗಗಳಿಗೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದರೇನಯ್ಯ, ಸಮುದ್ರದ ತೀರದಲ್ಲಿ ಮನೆಯ ಮಾಡಿ ನೆರೆ ತೊರೆಗಳಿಗೆ ಅಂಜಿದರೇನಯ್ಯ, ಸಂತೆಯಲ್ಲಿ ಮನೆ ಮಾಡಿ ಶಬ್ದಗಳಿಗೆ ಅಂಜಿದರೇನಯ್ಯ ಅಂತ ಹೇಳ್ತಾರೆ ಅಕ್ಕ ಮಹಾದೇವಿ. ಸ್ತುತಿ ನಿಂದನೆಗಳಿಗೆ ಬಂದಾಗ ಸಮಾನತೆ ಚಿತ್ತೆಯಿಂದ ಚಿತ್ತದಿಂದ ನಾವು ಎಲ್ಲವನ್ನು ಒಂದೇ ತರ ತಗೋಬೇಕು ಚನ್ನಮಲ್ಲಿಕಾರ್ಜುನ ಅಂತ. ಅಂದ್ರೆ ಅದರ ಅರ್ಥ ಏನು? ನಾವು ಹೆಣ್ಣಾಗಿ ಹುಟ್ಟಿರೋದೇ ನಿಜ ಯಾವ ಅಂತೇಳಿ ಅಕ್ಕ ಮಹಾದೇವಿಯವರು ಹೇಳ್ತಾರೆ. ಅಂದ್ರೆ ಅಧಿಕಾರ ಬಂದಾಗ ಅಹಂಕಾರ ಬರಬಾರ್ದು, ಸೋತಾಗ ನಿಂದನೆಯಾದಾಗ ಮನಸ್ಸಿನಲ್ಲಿ ನೋವಾಗಬಾರದು. ಇವೆರಡನ್ನ ನೀವು ಪಾಲಿಸಬೇಕು ಜಗತ್ತಿನಲ್ಲಿ. ಇವತ್ತು ಎಷ್ಟೋ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಕಡೆಯಾಗಿ ನಾನು ಒಂದೆರಡು ಮಾತುಗಳನ್ನು ಹೇಳಿ ಮುಗಿಸ್ಬಿಡ್ತೀನಿ. ಆಯೋಗ ಅಂದ್ರೆ ಎಷ್ಟು ಜನಕ್ಕೆ ಗೊತ್ತು? ಕೈ ಎತ್ತಿ.